ಸಿಪಿಐಎಂ ಮಂಜೇಶ್ವರ ಏರಿಯಾ ಸಮ್ಮೇಳನದ ಅಂಗವಾಗಿ ಚಿಗುರುಪಾದೆಯಲ್ಲಿ ಹಗ್ಗಜಗ್ಗಾಟ ಪಂದ್ಯಾಟ ಆಯೋಜಿಸಲಾಯಿತು. ಪಕ್ಷದ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯ ಕೆಆರ್ ಜಯಾನಂದ ಪಂದ್ಯಾಟ ಉದ್ಘಾಟಿಸಿದರು. ಪಾರ್ಟಿ ಮೀಂಜ ಫಸ್ಟ್ ಮತ್ತು ಸೆಕೆಂಡ್ ಲೋಕಲ್ ಸಮಿತಿಗಳ ನೇತೃತ್ವದಲ್ಲಿ ಪಂದ್ಯಾಟ ನಡೆಸಲಾಯಿತು. ಸ್ವಾಗತ ಸಮಿತಿ ಚೇರ್ಮನ್ ಲೋಕೇಶ್ ಚೀನಾಲ ಅಧ್ಯಕ್ಷತೆ ವಹಿಸಿದರು. ಅಬ್ದುಲ್ ರಜಾಕ್ ಚಿಪ್ಪರ್, ಡಿಎನ್ ರಾಧಾಕೃಷ್ಣ ಬಾಡೂರು, ವಿನಯ್ ಕುಮಾರ್ ಬಾಯರ್, ಡಿ ಕಮಲಾಕ್ಷ, ಬಾಳಪ್ಪ ಬಂಗೇರ, ಸರಸ್ವತಿ ಇಳಿಯಾನ ಮೊದಲಾದವರು ಪಾಲ್ಗೊಂಡರು.
ಸಮ್ಮೇಳನದ ಭಾಗವಾದ ವಿವಿಧ ತಲಟೊಪ್ಪಣ ಕಾರ್ಯಕ್ರಮಗಳಾದೊಂದು ಪಾರ್ಟಿ ಸಂಘಟಿಸ ಬೋರ್ಡಾದ ಆಲೋಚನೆ ಮಾಡ್ತಿತ್ತು. ಬಾಯಾರಡು ಜೋಕ್ಲನ ಕಾರ್ಯಕ್ರಮ, ಪೈವಲಿಕಡೆ 27ನೇ ತಾರೀಕು ದಾನಿ ಕಬಡ್ಡಿ ಟೂರ್ನಮೆಂಟ್, ಮೀಂಜ ರಡ್ಡು ಲೋಕಲ್ ಕಮಿಟಿದ ನೇತೃತ್ವಡು ಇನಿ ಹಗ್ಗಜಗ್ಗಾಟ ಸ್ಪರ್ಧೆಲ, ಕುಡಾಲ್ ಮೆರ್ಕಲ ಲೋಕಲ್ ಕಮಿಟಿದ ನೇತೃತ್ವಡು volleyball, Manjeshwara local committee, Kunjathur local ಕಮಿಟಿದ ನೇತೃತ್ವಡು trade union ಸಮ್ಮೇಳನ, ವರ್ಕಾಡಿ ಪಂಚಾಯತ್ದ ರಡ್ಡು ಲೋಕಲ್ ಕಮಿಟಿದ ನೇತೃತ್ವಡು ರೈತರಲ್ಲ ರೈತ ಕಾರ್ಮಿಕರನ ಸಂಗಮಳಾದೊಂದು ಆಲೋಚನೆ ಮಾಡಿದ್ರು.
ಕ್ರೀಡಾ ಕಾರ್ಯಕ್ರಮದಲ್ಲಿ ಸ್ಥಳೀಯ ಪಾರ್ಟಿ ಸದಸ್ಯರು ಮತ್ತು ಜನರು ಉತ್ಸಾಹಭರಿತವಾಗಿ ಪಾಲ್ಗೊಂಡರು. ಪಾರ್ಟಿಯ ಏಕತೆ ಮತ್ತು ಸಾಮೂಹಿಕ ಚಟುವಟಿಕೆಗಳನ್ನು ಬಲಪಡಿಸುವ ಉದ್ದೇಶದಿಂದ ಈ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಗ್ಗಜಗ್ಗಾಟದ ವೇಳೆ ಸ್ಪರ್ಧಾರ್ಥಿಗಳ ಪ್ರೋತ್ಸಾಹಕರ ಶಬ್ದದಿಂದ ಪ್ರಾಂಗಣ ಉತ್ಸಾಹಭರಿತ ವಾತಾವರಣದಲ್ಲಿತ್ತು. ಸಮ್ಮೇಳನದ ಭಾಗವಾಗಿ ಇಂತಹ ಚಟುವಟಿಕೆಗಳು ಪಕ್ಷದ ಸದಸ್ಯರು ಮತ್ತು ಸಮುದಾಯದ ನಡುವೆ ತಾಳ್ಮೆ, ಸಾಮೂಹಿಕತೆ ಮತ್ತು ಸ್ನೇಹಭಾವವನ್ನು ಹೆಚ್ಚಿಸುವಲ್ಲಿ ಈ ಕಾರ್ಯಕ್ರಮ ಪ್ರಮುಖ ಪಾತ್ರ ವಹಿಸಿತು. ಈ ಸ್ಪರ್ಧೆಯ ವಿಜೇತರಿಗೆ ಪಾರ್ಟಿ ಮುಖಂಡರು ಪ್ರಶಸ್ತಿಗಳನ್ನು ವಿತರಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ನಾಟರಿವು ಕಲಾ ತಂಡ ಉಪ್ಪಳ ಇವರಿಂದ ನಾಡನ್ ಪಾರ್ಟಿ ಎಲ್ಲರಿಗೂ ಮನರಂಜನೆ ನೀಡಿತು.
ಚೆಲ್ಲಿದರು ಮಲ್ಲಿಗೆಯ ಮನಸ್ಸು ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಮನಸ್ಸು.